ಇನ್ನೊಂದು ಹೇಳಕ್ಕೆ ಇಷ್ಟಪಡ್ತೀನಿ, ಸಿನಿಮಾ ನಾರ್ಮಲ್ ಸಿನಿಮಾ ಥರ ಶೂಟಿಂಗು ಮತ್ತು ಪ್ಲಾನಿಂಗ್ ಆಗಲ್ಲ ಇದು. ಒಂದು ಕಾರ್ಪೊರೇಟ್ ಕಂಪನಿ ಲೆವೆಲಲ್ಲಿ ಪ್ಲಾನಿಂಗ್ ಮಾಡ್ತಾ ಇದ್ದಾರೆ, ಒಂದು ಕಾರ್ಪೊರೇಟ್ ಲೆವೆಲ್ ಪ್ರೋಗ್ರಾಮಿಂಗ್ ಹಾಕೊಂಡಿದ್ದಾರೆ.
But with a heart.
With a heart. ಅಷ್ಟೇ ಪ್ರೀತಿಯಿಂದ ಅಷ್ಟೇ ಪಕ್ಕಾ ಪ್ಲಾನಿಂಗ್ ಮಾಡಿ ಸಿನಿಮಾ ಎಕ್ಸಿಕ್ಯೂಟ್ ಮಾಡಬೇಕು ಅಂತ ಇದ್ದಾರೆ. ಸೊ ಅದು ತುಂಬ ಖುಷಿ ಆಗುತ್ತೆ. ಯಾಕಂದರೆ ಜನರಲಿ ನಿಮಗೆ ನೀವೇ ಹೇಳಿದ್ರಿ, ಒಂದು ಪ್ರೊಡ್ಯೂಸರ್ ಆಸ್ ಅನ್ ಇನ್ವೆಸ್ಟರ್ ಬರ್ತಾರೆ, ಸುಮ್ಮನೆ ಬರ್ತಾರೆ ಹೋಗ್ತಾರೆ, ಅಥವಾ ಅವ್ರ ಇಂಟ್ರೆಸ್ಟ್ ಇರಲ್ಲ, ಬೇರೆ ಬಿಸ್ನೆಸ್ ಆಸ್ಪೆಕ್ಟ್ಸ್ ಯೋಚನೆ ಮಾಡ್ತಿರ್ತಾರೆ. ಬಟ್ ಇವ್ರು ಆ ಥರ ಅಲ್ಲ, ನಾನು ನೋಡಿರೋ ಆ ಥರ ಅಲ್ಲ. ಕಂಪ್ಲೀಟ್ ಎಸ್ ಎಕ್ಸಾಕ್ಟ್ಲಿ, ಅವ್ರದ್ದು ಪ್ಲಾನ್ ಇರೋದು ಒಂದು ಸಿನಿಮಾ ಅಲ್ಲ, ಇಂಟ್ರೊಡಕ್ಷನ್ ಒಂದು ಸಿನಿಮಾ ಅಷ್ಟೇ. They have line up, they are planning continuously ಮಾಡಬೇಕು ಅಂತ. ನಮ್ಗೆ ಆ ಥರ ಒಂದು ಪ್ರೊಡ್ಯೂಸರ್ನ ನಮ್ಮ ಇಂಡಸ್ಟ್ರಿಗೆ ತರ್ತಾರೆ, ನಮಗೆ ತುಂಬ ಖುಷಿ ಇದೆ. ಅವ್ರ ಸಿನಿಮಾ ನಾನು ಮಾಡ್ತಾರೆ, ನನಗೆ ಇನ್ನೂ ಖುಷಿ ಇದೆ ಅಷ್ಟೇ. ಇನ್ನೊಂದು ಹೇಳಕ್ಕೆ ಇಷ್ಟಪಡ್ತೀನಿ, ಸಿನಿಮಾ ನಾರ್ಮಲ್ ಸಿನಿಮಾ ಥರ ಶೂಟಿಂಗು ಮತ್ತು ಪ್ಲಾನಿಂಗ್ ಆಗಲ್ಲ ಇದು. ಒಂದು ಕಾರ್ಪೊರೇಟ್ ಕಂಪನಿ ಲೆವೆಲಲ್ಲಿ ಪ್ಲಾನಿಂಗ್ ಮಾಡ್ತಾ ಇದ್ದಾರೆ, ಒಂದು ಕಾರ್ಪೊರೇಟ್ ಲೆವೆಲ್ ಪ್ರೋಗ್ರಾಮಿಂಗ್ ಹಾಕೊಂಡಿದ್ದಾರೆ.
But with a heart.
With a heart. ಅಷ್ಟೇ ಪ್ರೀತಿಯಿಂದ ಅಷ್ಟೇ ಪಕ್ಕಾ ಪ್ಲಾನಿಂಗ್ ಮಾಡಿ ಸಿನಿಮಾ ಎಕ್ಸಿಕ್ಯೂಟ್ ಮಾಡಬೇಕು ಅಂತ ಇದ್ದಾರೆ. ಸೊ ಅದು ತುಂಬ ಖುಷಿ ಆಗುತ್ತೆ. ಯಾಕಂದರೆ ಜನರಲಿ ನಿಮಗೆ ನೀವೇ ಹೇಳಿದ್ರಿ, ಒಂದು ಪ್ರೊಡ್ಯೂಸರ್ ಆಸ್ ಅನ್ ಇನ್ವೆಸ್ಟರ್ ಬರ್ತಾರೆ, ಸುಮ್ಮನೆ ಬರ್ತಾರೆ ಹೋಗ್ತಾರೆ, ಅಥವಾ ಅವ್ರ ಇಂಟ್ರೆಸ್ಟ್ ಇರಲ್ಲ, ಬೇರೆ ಬಿಸ್ನೆಸ್ ಆಸ್ಪೆಕ್ಟ್ಸ್ ಯೋಚನೆ ಮಾಡ್ತಿರ್ತಾರೆ. ಬಟ್ ಇವ್ರು ಆ ಥರ ಅಲ್ಲ, ನಾನು ನೋಡಿರೋ ಆ ಥರ ಅಲ್ಲ. ಕಂಪ್ಲೀಟ್ ಎಸ್ ಎಕ್ಸಾಕ್ಟ್ಲಿ, ಅವ್ರದ್ದು ಪ್ಲಾನ್ ಇರೋದು ಒಂದು ಸಿನಿಮಾ ಅಲ್ಲ, ಇಂಟ್ರೊಡಕ್ಷನ್ ಒಂದು ಸಿನಿಮಾ ಅಷ್ಟೇ. They have line up, they are planning continuously ಮಾಡಬೇಕು ಅಂತ. ನಮ್ಗೆ ಆ ಥರ ಒಂದು ಪ್ರೊಡ್ಯೂಸರ್ನ ನಮ್ಮ ಇಂಡಸ್ಟ್ರಿಗೆ ತರ್ತಾರೆ, ನಮಗೆ ತುಂಬ ಖುಷಿ ಇದೆ. ಅವ್ರ ಸಿನಿಮಾ ನಾನು ಮಾಡ್ತಾರೆ, ನನಗೆ ಇನ್ನೂ ಖುಷಿ ಇದೆ ಅಷ್ಟೇ. ಇನ್ನೊಂದು ಹೇಳಕ್ಕೆ ಇಷ್ಟಪಡ್ತೀನಿ, ಸಿನಿಮಾ ನಾರ್ಮಲ್ ಸಿನಿಮಾ ಥರ ಶೂಟಿಂಗು ಮತ್ತು ಪ್ಲಾನಿಂಗ್ ಆಗಲ್ಲ ಇದು. ಒಂದು ಕಾರ್ಪೊರೇಟ್ ಕಂಪನಿ ಲೆವೆಲಲ್ಲಿ ಪ್ಲಾನಿಂಗ್ ಮಾಡ್ತಾ ಇದ್ದಾರೆ, ಒಂದು ಕಾರ್ಪೊರೇಟ್ ಲೆವೆಲ್ ಪ್ರೋಗ್ರಾಮಿಂಗ್ ಹಾಕೊಂಡಿದ್ದಾರೆ.
But with a heart.
With a heart. ಅಷ್ಟೇ ಪ್ರೀತಿಯಿಂದ ಅಷ್ಟೇ ಪಕ್ಕಾ ಪ್ಲಾನಿಂಗ್ ಮಾಡಿ ಸಿನಿಮಾ ಎಕ್ಸಿಕ್ಯೂಟ್ ಮಾಡಬೇಕು ಅಂತ ಇದ್ದಾರೆ. ಸೊ ಅದು ತುಂಬ ಖುಷಿ ಆಗುತ್ತೆ. ಯಾಕಂದರೆ ಜನರಲಿ ನಿಮಗೆ ನೀವೇ ಹೇಳಿದ್ರಿ, ಒಂದು ಪ್ರೊಡ್ಯೂಸರ್ ಆಸ್ ಅನ್ ಇನ್ವೆಸ್ಟರ್ ಬರ್ತಾರೆ, ಸುಮ್ಮನೆ ಬರ್ತಾರೆ ಹೋಗ್ತಾರೆ, ಅಥವಾ ಅವ್ರ ಇಂಟ್ರೆಸ್ಟ್ ಇರಲ್ಲ, ಬೇರೆ ಬಿಸ್ನೆಸ್ ಆಸ್ಪೆಕ್ಟ್ಸ್ ಯೋಚನೆ ಮಾಡ್ತಿರ್ತಾರೆ. ಬಟ್ ಇವ್ರು ಆ ಥರ ಅಲ್ಲ, ನಾನು ನೋಡಿರೋ ಆ ಥರ ಅಲ್ಲ. ಕಂಪ್ಲೀಟ್ ಎಸ್ ಎಕ್ಸಾಕ್ಟ್ಲಿ, ಅವ್ರದ್ದು ಪ್ಲಾನ್ ಇರೋದು ಒಂದು ಸಿನಿಮಾ ಅಲ್ಲ, ಇಂಟ್ರೊಡಕ್ಷನ್ ಒಂದು ಸಿನಿಮಾ ಅಷ್ಟೇ. They have line up, they are planning continuously ಮಾಡಬೇಕು ಅಂತ. ನಮ್ಗೆ ಆ ಥರ ಒಂದು ಪ್ರೊಡ್ಯೂಸರ್ನ ನಮ್ಮ ಇಂಡಸ್ಟ್ರಿಗೆ ತರ್ತಾರೆ, ನಮಗೆ ತುಂಬ ಖುಷಿ ಇದೆ. ಅವ್ರ ಸಿನಿಮಾ ನಾನು ಮಾಡ್ತಾರೆ, ನನಗೆ ಇನ್ನೂ ಖುಷಿ ಇದೆ ಅಷ್ಟೇ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334.
NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.